ನಿನಗೆ ವರವ ನಿನಗೆ ವರವ ನಿನಗೆ. ದಾಕ್ಷಾಯಣಿ, ಪ್ರಪಂಚದಲ್ಲಿ ಮುಕ್ತಿ ಮಾರ್ಗದಲ್ಲಿ ಮಾಯವಾಗಿ ಅತ್ಯಾಚಾರದ ನಡತೆಗಳೇ ಬಹು ಹೇರಳವಾಗಿ ದುಷ್ಟ ದಾನವರ ಏಳಿಗೆಯೇ ಮುಂದುವರಿಯುವುದನ್ನು ಯೋಚಿಸುತ್ತಿದ್ದನು ಪಾರ್ವತಿ.
ಸ್ವಾಮಿ,
ಪಾರ್ವತಿ, ಮಗಧ ದೇಶದ ಸಮದ ಭೂಪಾಲನ ಮಗನಾದ ಕೌಂಡ್ಲಿಕನು ತಪಸ್ಸನ್ನು ಮಾಡಿ ನನ್ನ ವರವನ್ನು ಪಡೆದು ಈ ಧರೆಯನ್ನೆಲ್ಲ ಸುರುಳು ಸುತ್ತುವುದಲ್ಲದೆ ಅವನ ಆರ್ಭಟವನ್ನು ಸಹಿಸಲಾರದೆ ದೇವಾನು ದೇವತೆಗಳು ದಿಕ್ಕೆಟ್ಟಿ ಓಡಿ ಹೋಗುವ ಪರಿಸ್ಥಿತಿಯನ್ನು ಯೋಚಿಸುತ್ತಿದ್ದೇನು ಪಾರ್ವತಿ.
ಸ್ವಾಮಿ, ಹಾಗಾದರೆ ಆ ಕೌಂಡ್ಲಿಕನು ಅಷ್ಟೊಂದು ದುರುಳನಾಗಿರುವನೇ?
ಪಾರ್ವತಿ, ಆತನ ಪರಾಕ್ರಮವು ಮುಂದೆ ನಿನಗೆ ತಿಳಿಯುತ್ತದೆ. ಬಾ, ಸಂತೋಷದಿಂದ ಒಂದು ಗಾನವನ್ನು ಆಡೋಣ.
ಸ್ವಾಮಿ,
ಆಕಾರದಾಕಾರ ಓಂಕಾರಿಣಿ ಮಾಯಾ ಮೋಹ ನಿರೂಪಿಣಿ. ಆಕಾರದಾಕಾರ ಓಂಕಾರಿಣಿ ಮಾಯಾ ಮೋಹ ನಿರೂಪಿಣಿ. ಪ್ರಣಯ ಪ್ರೇಮಿ ಪ್ರಿಯನ ರಾಣಿ ಕನಕ ಸುಂದರಿ. ಪ್ರಣಯ ಪ್ರೇಮಿ ಪ್ರಿಯನ ರಾಣಿ ಕನಕ ಸುಂದರಿ. ಪ್ರಣಯ ಗೀತ ರಾಜ ರಾಜೇಶ್ವರೇ, ಪ್ರಣಯ ಗೀತ ರಾಜ ರಾಜೇಶ್ವರೇ. ಆಕಾರದಾಕಾರ ಓಂಕಾರಿಣಿ ಮಾಯಾ ಮೋಹ ನಿರೂಪಿಣಿ, ಮಾಯಾ ಮೋಹ ನಿರೂಪಿಣಿ. ಒಳೆವ ಕಾಂತಿ ಚಲವು ಜಗವು ತಳೆದ ಕಾಂತಿಯ, ಒಳೆವ ಕಾಂತಿ ಚಲವು ಜಗವು ತಳೆದ ಕಾಂತಿಯ, ಬಯಲು ಜ್ಯೋತಿ ನಯನ ಕಾಂತಿ ಕಾರಿಣಿ, ಬಯಲು ಜ್ಯೋತಿ ನಯನ ಕಾಂತಿ ಕಾರಿಣಿ. ಆಕಾರದಾಕಾರ ಓಂಕಾರಿಣಿ ಮಾಯಾ ಮೋಹ ನಿರೂಪಿಣಿ, ಮಾಯಾ ಮೋಹ ನಿರೂಪಿಣಿ, ಮಾಯಾ ಮೋಹ ನಿರೂಪಿಣಿ.
ಒಳವ ಕಾಂತಿ ಚಲುವ ಜ್ಯೋತಿ ಚಲುವ ಚಂದ್ರಿಕೆ, ಹೊಳೆವ ಕಾಂತಿ ಬಯಲ ಜ್ಯೋತಿ ಚಲುವ ಚಂದ್ರಿಕೆ, ಮುಗುಳು ನಗೆ ರಾಜರ ಈಶ್ವರ, ಮುಗುಳು ನಗೆ ರಾಜರ ಈಶ್ವರ, ಮಾಯಾವಿ ಗಾನ ಓಂಕಾರನೇ, ಮಾಯಾ ಮೋಹ ರೂಪನೇ, ಮಾಯಾ ಮೋಹ ರೂಪನೇ, ಮಾಯಾ ಮೋಹ.
ಮಹಾದೇವ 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 ಮಹಾದೇವ.
ಸ್ವಾಮಿ, ಇದು ನಾರದ ಮಹಾತ್ಮರು ಇತ್ತಲೇ ಬರುವಂತೆ ಭಾಸವಾಗುತ್ತಿರುವುದು.
ಪಾರ್ವತಿ, ಏನು ಪಾರ್ವತಿ, ನಾರದನು ಬರುತ್ತಿರುವನೆ? ಬರಲಿ, ಒಳ್ಳೆಯ ಸಮಯಕ್ಕೆ ಬರುತ್ತಿದ್ದಾನೆ.
ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ದಿಟ ನಟವರ ಪಂಡಿತ ಜಟಾಜೂಟ. ಮಹಾದೇವ ಮಹಾದೇವ. ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ದಿಟ ನಟವರ ಪಂಡಿತ ಜಟಾಜೂಟ. ಮಹಾದೇವ ಮಹಾದೇವ. ಗಿರಿಜಾವರ ಡಮರುಗದರ, ಗಿರಿಜಾವರ ಡಮರುಗದರ ಸುಂದರ ಶಿವಶಂಕರ, ಸುಂದರ ಶಿವಶಂಕರ ಕೃಪಾಸಾಗರ ಗುಣಗಂಭೀರ, ಕೃಪಾಸಾಗರ ಗುಣಗಂಭೀರ ಪಾರವಾರ ಶಂಕರ. ಮಹಾದೇವ ಮಹಾದೇವ. ಪಾರವಾರ ಶಂಕರ ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಹೇಮಕೂಟ.
ಕೂಟ ತಟ ನಿವಾಸ ದಿಟ ನಟವರ ಪಂಡಿತ ಜಟಾಜೂಟ. ಮಹಾದೇವ ಮಹಾದೇವ. ವಸುಮತೇಶ ಪಶುಪತೇಶ ನದ ಜನ ಪರಿಪಾಲಕ. ವಸುಮತೇಶ ಪಶುಪತೇಶ ನದ ಜನ ಪರಿಪಾಲಕ, ದೋಷನಾಶ ಶ್ರೀ ಮಹೇಶ ಪಾಸರಹಿತ ಪಾಲಕ. ದೋಷನಾಶ ಶ್ರೀ ಮಹೇಶ ಪಾಸರಹಿತ ಪಾಲಕ, ತ್ರಿಭುವನ ಪರಿಪಾಲಕ ತ್ರಿಪುರ ಸುರಾಂತಕ. ತ್ರಿಭುವನ ಪರಿಪಾಲಕ ತ್ರಿಪುರ ಸುರಾಂತಕ, ತ್ರಿಶೂಲಧರ ತ್ರಿನೇತ್ರಧರ ತ್ರಿಪುಂಡನ ಸಲಧಾರಕ. ಮಹಾದೇವ ಮಹಾದೇವ. ತ್ರಿಶೂಲಧರ ತ್ರಿನೇತ್ರಧರ ತ್ರಿಪುಂಡನ ಸಲಧಾರಕ, ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ, ಹೇಮಕೂಟ ತಟ ನಿವಾಸ ದಿಟ ನಟವರ ಪಂಡಿತ ಜಟಾಜೂಟ. ಮಹಾದೇವ ಮಹಾದೇವ. ಕೈಲಾಸವಾಸಿಗಳಾದ ಪಾರ್ವತಿ ಪರಮೇಶ್ವರನಿಗೆ ಈ ನಾರದನ ಪ್ರಣಾಮಗಳು.
ನಾರದ, ನಿನಗೆ ಮಂಗಳವಾಗಲಿ.
ನಿನಗೆ ಮಂಗಳವಾಗಲಿ.
ಈ ಪೀಠದಲ್ಲಿ ಕುಳಿತುಕೋ.
ಮಹೇಶ್ವರ, ಆಗಬಹುದು.
ಮೂರು ಲೋಕವನ್ನು ಚರಿಪ ನಾರದ ಮುನಿಯೇ, ಮೂರು ಲೋಕವನ್ನು ಚರಿಪ ನಾರದ ಮುನಿಯೇ, ಯಾವ ಯಾವ ಲೋಕದೊಳಗೆ, ಯಾವ ಯಾವ ಲೋಕದೊಳಗೆ ಏನು ವಾರ್ತೆಯೋ, ಮೂರು ಲೋಕವನ್ನು ಚರಿಪ ನಾರದ ಮುನಿಯೇ. ನೀನು ಇಲ್ಲಿಗೆ ಬರಲು ಕಾರಣ ತಿಳಿಸಬೇಕಯ್ಯ. ನೀನು ಇಲ್ಲಿಗೆ ಬರಲು ಕಾರಣ ತಿಳಿಸಬೇಕಯ್ಯ. ಮೂರು ಲೋಕ ಒಂದು ಚರಿಪ ನಾರದ ಮುನಿಯೇ, ನಾರದ ಮುನಿಯೇ ನಾರದ ಮುನಿಯೇ. ನಾರದ, ನೀನು ನನ್ನ ಕೈಲಾಸಕ್ಕೆ ಬರಲು ಕಾರಣವೇನು ತಿಳಿಸೋನಾಗು.
ಪರಮಾತ್ಮ, ಅಣುರೇಣು ತೃಣಕಾಷ್ಟಾದಿ ಸರ್ವಜೀವಿಗಳಲ್ಲಿಯೂ ತಾಂಡವನ್ನಾಡುತ್ತಿರುವ ನೀಲಾಮಯ ಮೂರ್ತಿಯೇ, ನೀವೇ ಈ ರೀತಿ ನನ್ನನ್ನು ಕೇಳುತ್ತಿರುವಿರಲ್ಲ ಪರಮಾತ್ಮ. ನಿಮಗೆ ತಿಳಿಯದ ವಿಷಯವು ನನಗೆ ತಿಳಿದಿರುವುದೇ?
ನಾರದ, ಆ ರೀತಿ ಮಾತನಾಡಬೇಡ, ವಿಚಾರವನ್ನು ತಿಳಿಸುವನಾಗು.
ಪರಮೇಶ್ವರ, ನಾನು ಏನೆಂದು ಹೇಳಲಿ? ಆ ದುರುಳನಾದ ಕೌಂಡ್ಲಿಕನಿಗೂ ಶ್ರೀಕೃಷ್ಣ ಪರಮಾತ್ಮನಿಗೂ ಅಘೋರವಾದ ಯುದ್ಧವೇ ನಡೆಯುತ್ತಿದೆ. ಆ ವಿಚಾರವನ್ನು ತಮ್ಮಲ್ಲಿ ತಿಳಿಸಬೇಕೆಂದು ನಾನಿಲ್ಲಿಗೆ ಬಂದೆನು ಪರಮಾತ್ಮ.
ಏನು, ಕೌಂಡ್ಲಿಕನಿಗೂ ಕೃಷ್ಣನಿಗೂ ಇದ್ದವೆ? ಕಾರಣವೇನು ನಾರದ?
ಕಾರಣವೇನೆಂಬುದನ್ನು ಅರಿಯದ ಏನೆಂದು ಹೇಳಲಿ ದೇವ?
ಸ್ವಾಮಿ, ಆ ದುರುಳನಾದ ಕೌಂಡ್ಲಿಕನಿಂದ ಶ್ರೀಕೃಷ್ಣನನ್ನು ನೀವು ರಕ್ಷಿಸಬಹುದಲ್ಲವೇನು?
ಪಾರ್ವತಿ.
ತಾಯೇ, ಆ ಕೌಂಡ್ಲಿಕನ ಪರಾಕ್ರಮವು ಮುಂದೆ ತಾನೇ ನಿಮಗೆ ತಿಳಿಯುವುದು.
ನಾರದ, ನಾನು ಈಗಲೇ ಹೋಗಿ ಆ ದುರುಳನಾದ ಕೌಂಡ್ಲಿಕ ಸೊಕ್ಕನ್ನು ಅಡಗಿಸಿ ಬರುವೆನು.
ಪರಮಾತ್ಮ, ಆ ರೀತಿ ಮಾಡಿರಿ, ನಾನು ಇನ್ನು ಹೋಗಿ ಬರುವೆನು.
ಹೋಗಿ ಬಾ ನಾರದ, ನಿನಗೆ ಮಂಗಳವಾಗಲಿ.
ವಸುಪತೇಶ ಪಶುಪತೇಶ ಕಲಜನ ಪರಿಪಾಲಕ, ವಸುಮತೇಶ ಪಶುಪತೇಶ ಕಲಜನ ಪರಿಪಾಲಕ, ದೋಷನಾಶ ಶ್ರೀ ಮಹೇಶ ಪಾಸರಹಿತ ಪಾಲಕ, ದೋಷನಾಶ ಶ್ರೀ ಮಹೇಶ ಪಾಸರಹಿತ ಪಾಲಕ, ತ್ರಿಭುವನ ಪರಿಪಾಲಕ ತ್ರಿಪುರ ಸುರಾಂತಕ, ತ್ರಿಭುವನ ಪರಿಪಾಲಕ ತ್ರಿಪುರ ಸುರಾಂತಕ, ತ್ರಿಶೂಲಧರ ತ್ರಿನೇತ್ರಧರ ತ್ರಿಪುಂಡನ ಸಲತಾರಕ, ತ್ರಿಶೂಲಧರ ತ್ರಿನೇತ್ರಧರ ತ್ರಿಪುಂಡನ ಸಲತಾರಕ, ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ಜನಕವರ ಪಂಡಿತ ಜಟಾಜೂಟ. ಮಹಾದೇವ ಮಹಾದೇವ.
ಸ್ವಾಮಿ.
ಪಾರ್ವತಿ.
ಕೈಲಾಸದಿಂದ.